ಹಾಯ್ ಫ್ರೆಂಡ್ಸ್, ಎಸ್ ಈಗ ಎಲ್ಲಿದ್ದೀವಿ ಅಂತ ಹೇಳಿದರೆ ಆಲ್ರೆಡಿ ಗೊತ್ತಾಗಿರುತ್ತೆ ತಮ್ಮನೇಲಿ ನೋಡಿಕೊಂಡು. ಪ್ರೆಸೆಂಟ್ ಈಗ ನಾವಿರೋದು ಏನಂತ ಹೇಳಿದರೆ ವೀರಶೈವ ಲಿಂಗಾಯತ ಜಗದ್ಗುರು ಪೀಠ ಏನಿದೆ ಆ ಒಂದು ಅಲ್ಲಿರೋದು. ಈ ಪ್ಲೇಸ್ ಎಲ್ಲಿ ಬರುತ್ತಂತ ಈ ವಿಡಿಯೋ ಕಂಟಿನ್ಯೂ ಫುಲ್ ನೋಡಿ. ಭಾಳ ಅಂಬಾರಿ ಜೊತೆ ಈ ಒಂದು ಪ್ಲೇಸ್ಗೆ ಆಲ್ರೆಡಿ ಬಂದು ಪಾರ್ಕಿಂಗ್ ಮಾಡಿ, ಇಲ್ಲಿಂದ ನಾವು ಆ ಒಂದು ಪ್ಲೇಸ್ನ ನೋಡೋಕ್ಕೆ ಹೋಗ್ತಿದ್ದೀವಿ. ಈ ಪ್ಲೇಸ್ನ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀವಿ. ಹಾಗೆ ಒಂದು ಈ ಪ್ಲೇಸ್ನ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತಲೇ ಹೇಳ್ತೀವಿ. ಈಗಿರೋದು ಯಾವ ಪ್ಲೇಸು? ಎಸ್ ಪ್ಲೇಸು ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ ಏನಿದೆ ಆ ಪ್ಲೇಸ್ ಹತ್ರ ಇದ್ದೀವಿ. ಇಲ್ಲಿ ಏನಂತ ಹೇಳಿದರೆ ನೋಡ್ಬೋದು ನೀವು, ಒಂದು ರೈತರ ಸಂಕೇತವಾಗಿರ್ತಕ್ಕಂಥ ಒಂದು ನೇಗಿಲು ಉಳ್ತಕ್ಕಂಥ ಒಂದು ಸ್ಟ್ಯಾಚುನ ಇಲ್ಲಿ ರೆಡಿ ಮಾಡಿದ್ದಾರೆ. ಈ ಸ್ಟ್ಯಾಚು ನೋಡಿದರೆ ನನಗೆ ಒಂಥರ ಮೈ ಜುಮ್ ಅನ್ನತ್ತೆ. ಯಾಕಂದರೆ ಈಗ ಇರ್ತಕ್ಕಂಥದ್ದು ಈ ಟ್ರೆಂಡು ಏನಂತ ಹೇಳಿದರೆ ಡಿಜಿಟಲ್ ಕಾಲ ಬಂದಿರೋದ್ರಿಂದ ಈ ಥರದ್ದು ಒಂದು ಸ್ವಲ್ಪ ಏನು ಕಡಿಮೆ ಆಗ್ತಾ ಇದೆ. ಈ ಒಂದು ಕಡಿಮೆ ಆಗೋದನ್ನ ಎಲ್ಲರೂ ಸ್ವಲ್ಪ ಫಾಲೋ ಮಾಡಬೇಕು. ಯಾಕಂದರೆ ಪೂರ್ತಿ ಡಿಜಿಟಲ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಆದಷ್ಟು ನಮ್ಮ ಒಂದು ಹಳೆ ಸಂತತಿನ ಉಳ್ಸೋಕ್ಕೆ ನಾವು ಪ್ರಯತ್ನ ಮಾಡಬೇಕಲ್ವಾ. ಯಾಕಂದರೆ ಈಗ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ಸಂಸ್ಕೃತಿನೇ ಮುಂದೆ ಸಂಸ್ಕೃತಿ ಉಳಿಯೋದು. ನಾವು ಕಲಿತ್ರೆ, ನಾವು ಮಾಡಿದರೆ ನಮ್ಮ ಒಂದು ಪೀಳಿಗೆ ಮಾಡುತ್ತೆ. ನಾವೇ ಮಾಡಿಲ್ಲ ಅಂತೇಳಿದರೆ ಯಾರೂ ಕೂಡ ಮಾಡಲ್ಲ. ಹೊಲನ ಉಳುಮೆ ಮಾಡೋದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಈ ಥರ ಒಂದು ಸ್ಟ್ಯಾಚುನ ಒಂದು ನ್ಯಾಚುರಲ್ ಆಗಿ ರೆಡಿ ಮಾಡಿದ್ದಾರೆ ಅಲ್ವಾ. ಎಸ್ ಫ್ರೆಂಡ್ಸ್, ಈಗೇನು ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಒಂದು ಮೇನ್ ಎಂಟ್ರೆನ್ಸು. ಆ ಕಡೆಯಿಂದ ಬರಬೇಕು. ಅಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಆ ಕೆಲವೊಂದು ಬೈಕು ಹೊರಗಡೆಯಿಂದ ಆ ಕಡೆಯಿಂದ ಬಂದು ಇಲ್ಲಿ ಒಳಗಡೆಗೆ ಹಿಂಗೆ ಎಂಟ್ರೆನ್ಸಿಂದ ಹೋಗ್ಬೇಕು. ಸ್ಟಾರ್ಟಿಂಗಿಂದನೂ ತುಂಬ ಚೆನ್ನಾಗಿದೆ. ಅಲ್ಲಿ ಏನು ಕಾಣಿಸ್ತಾ ಇದಾವಲ್ಲ ದೂರ, ಅದು ಒಂದು ಅರಧ್ಯಾನ ಮನೆ ಮಾಡ್ಕತ್ತೀರಾ? ಅಡ್ಡಾಡ್ತಿದ್ದೀರಿ ಯಾಕೆ? ಸ್ಕೂಲಿಲ್ಲ, ರಜೆ ಅಂತನಾ? ಏನು ಹೆಸರು?
ಕಾಂತೇಶ್.
ಹಾಂ, ಕಾಂತೇಶ್.
ಕಾಂತೇಶ್.
ನಿನ್ನ ಹೆಸರು?
ಜೀವನ್.
ನಿನ್ನ ಹೆಸರೇನು? ಪುಟ್ಟಕ್ಕನ ಮಕ್ಕಳ? ಹಾಂ, ಯಾವ ಊರು ನಿಮ್ಮದು?
ನಮ್ದು ಹಾವೇರಿ ಜಿಲ್ಲೆ, ಬ್ಯಾಡಗಿ ತಾಲೂಕು.
ಮತ್ತೆ ಇಲ್ಲಿ ಏನಕ್ಕೆ ಬಂದಿರಿ?
ತಾಲೂಕು.
ಇಲ್ಲಿ ಎಲ್ಲಿ ಓದ್ತಿದ್ರಿ? ಇಲ್ಲಿ
ಇಲ್ಲಿ ಹನಗುಡಿ ಅಂತ ಊರು ಐತಲ್ಲ.
ಅಂತ ಇಲ್ಲೇ ಉಳ್ಕೊಳಕ್ಕೆಲ್ಲ ವ್ಯವಸ್ಥೆ ಐತಿ.
ಅಲ್ಲಪ್ಪ, ನೀನು ಇಲ್ಲೇ ಇದ್ದೀರಿ ಅಂತ ಗೊತ್ತಾಗ್ಲಿಲ್ಲ, ಇಲ್ಲೇ ಉಳ್ಕೊಳೋದ ನೀವು?
ಇಲ್ಲೇ.
ಒಂದು ಮೂರ್ತಿ ಇರೋ ಒಂದು ಪ್ಲೇಸು. ಎಲ್ಲ ಕ್ಲೀನ್ ಮಾಡೋದು ಡೈಲಿ? ಯಾರು ಹೊರಗಡೆ ಯಾರು ಬರಲ್ಲ, ಎಲ್ಲ ಸ್ಟೂಡೆಂಟ್ಸೇ. ನಿಮ್ಮ ಹೆಸರು?
ಗಣೇಶ್.
ಗಣೇಶ್. ಯಾವ ಊರು ನಿಮ್ಮದು?
ನಮ್ದು ಹಾವೇರಿ.
ಹಾವೇರಿಯಾ? ನಿನ್ನ ಹೆಸರು ಏನಪ್ಪಿ?
ನನ್ನ ಹೆಸರು ಶಿವಮಣಿ.
ಹ್ಞೂ, ಶಿವಮಣಿ.
ಶಿವಮಣಿ.
ಯಾವ ಊರು ನಿಂದು?
ನಮ್ದು ರಪ್ಪನಹಳ್ಳಿ.
ಹರಪನಹಳ್ಳಿ. ಹರಪನಹಳ್ಳಿಯಲ್ಲಿ ಯಾವ ಊರು?
ಅರಸ್ನ.
ಅರಸನಾಳಿಂದ. ಇಲ್ಲಿ ಈ ಥರ ಸೌಲಭ್ಯ ಐತಂತ ಯಾರು ಹೇಳಿದರು?
ಇಲ್ಲೇ ನಮ್ಮ ಚಿಕ್ಕಪ್ಪ ಅದಾರ ರೀ, ಅವ್ರು ಹೇಳಿದ್ರಿ ಅದಕ್ಕೆ.
ಹಾಂ ಹಾಂ. ಅಂದರೆ ಇದು ದೇವಸ್ಥಾನದಿಂದ ಹೊರಗಡೆ ಬಂದರೆ ಈ ರೀತಿಯಾಗಿ ಎಲ್ಲ ನೋಡ್ತಾ ಇದ್ದೀರಲ್ಲ, ಆವರಣನೂ ಅಷ್ಟೇ ಚೆನ್ನಾಗಿದೆ, ಪ್ಲೇಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಈಗ ಹರಧ್ಯಾನ ಮಂದಿರ ನಿಮಗೆ ತೋರಿಸಿದೆ. ನೆಕ್ಸ್ಟ್ ಇದ್ರ ಪಕ್ಕದಲ್ಲಿರ್ತಕ್ಕಂಥದ್ದೇ ಒಂದು ಗುರುಧ್ಯಾನ ಮಂದಿರ. ಏನೋ ಒಂದು ಧ್ಯಾನ ಮಾಡಬೇಕಾದ್ರೆ ಈ ಒಂದು ಗುರುಧ್ಯಾನ ಮಂದಿರದಲ್ಲಿ ಹೋಗಿ ನೀವು ಧ್ಯಾನ ಮಾಡ್ಬೋದು. ಎಲ್ಲರಿಗೂ ಪರ್ಮಿಷನ್ ಐತಿಲ್ಲ ಗೊತ್ತಿಲ್ಲ, ಬಟ್ ಅದೊಂದು ಗುರುಧ್ಯಾನ ಮಂದಿರ ಏನಿದೆ ಆ ಒಂದು ಗುರುಧ್ಯಾನ ಮಂದಿರ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಸಾಯಂಕಾಲ ಬಂದಿರೋದಕ್ಕೂ ಒಂದು ಸೂಪರಾಗಿ ಕಾಣಿಸ್ತೈತಿ. ಇದ್ರ ಜೊತೆ ನಮ್ಮ ಸಪೋರ್ಟಿಗೆ ಈ ಹುಡುಗನ ಕರ್ಕೊಂಡು ಹೋಗ್ತಿದ್ದೀವಿ. ಏನು ಹೆಸರು ಅಂದೆಲ್ಲ ನಿಂದು ಅವಾಗಲೇ?
ಕುಮಾರ್.
ಕುಮಾರ್ ಅಂತನಾ? ಅಬ್ಬಾ. ಏನು ಹೆಸರು ನಿಮ್ಮದು? ಹ್ಞೂ,
ಯೂಟ್ಯೂಬ್ನಾಗ ಹೋಗಿ.
ವೀರಶೈವ ಲಿಂಗಾಯತ ಪಂಚಮಶಾಲಿ ಜಗದ್ಗುರು ಇದು ಒಂದು ಗುರು ಭವನ ಹೌದು. ಸ್ವಾಮೀಜಿ ನಮಸ್ತೆ ಸ್ವಾಮೀಜಿ. ದಾವಣಗೆರೆ ಸ್ವಾಮೀಜಿ, ದಾವಣಗೆರೆ. ಹಾಂ, ಹಂಗೆ ಪ್ಲೇಸ್ ನೋಡ್ಕೊಂಡು ಹೋಗೋಣ.
ಈ ಕಡೆ ಬಂದಿದ್ರಿ. ಅದೇ ಮಠದ ಒಂದು ವಿಡಿಯೋ ಮಾಡ್ಕೊಂಡು.
ಗುರು ಧ್ಯಾನ ಮಂದಿರದ ಒಂದು ಒಳಗಡೆ ಹೋಗುವಂಥದ್ದು ಯಾರೂ ಇಲ್ಲ. ಅದೇ ಯಾವ ಸ್ವಾಮೀಜಿ ಅದು ಒಳಗಡೆ ಇರೋದು?
ಅವ್ರ ಮಹಾಂತ ಅಜ್ಜಾರು.
ಸೊ ಸದ್ಯಕ್ಕೆ ಹುಡುಗ ನಮ್ಮ ಗೈಡು. ಸೊ ಸದ್ಯಕ್ಕೆ
ಇವ್ರ ಹೆಸರು ಡಾಕ್ಟರ್ ಜಗದ್ಗುರು ಮಹಾಂತ ಸ್ವಾಮೀಜಿಗಳು. ಇವರು ಹಿಂದಿನ ಸಮಾಜವನ್ನು ನಡೆಸಿ ಕೊಟ್ಟಿದ್ದಾರೆ.
ಈ ಸ್ವಾಮೀಜಿ ಅಂದರೆ ಮುಂಚಿನ ಇಂದ ಇರೋದು ಇವರು ಇದ್ದರು.
ಈ
ಇವರಾದ್ಮೇಲೆ ಬೇರೆ ವಚನಾನಂದ ಸ್ವಾಮೀಜಿ ಇವರೇ ಫಸ್ಟ್ ಇದ್ದಿದ್ದು ಅಲ್ವಾ?
ವಚನಾನಂದ ಸ್ವಾಮೀಜಿ.
ಇದು ಯಾವುದು ಅಂತ ಹೇಳಿದ್ರಲ್ಲ, ಗುರುಧ್ಯಾನ ಮಂದಿರ ಅಲ್ಲ? ಹಾಂ, ಎನಿ ಟೈಮ್ ಯಾವಾಗಾದ್ರೂ ಬರುತ್ತೆ.
ಯಾರು ನೋಡ್ಕಣ?
ಹ್ಞೂ, ಯೂಟ್ಯೂಬಲ್ಲಿ ನೋಡ್ರಿ ಸಿಗುತ್ತೆ.
ಯಾರು ನೋಡ್ಕಣ?
ಒಳಗಡೆ ಹೋಗೋದಲ್ಲ. ಇಲ್ಲಿ ಯಾವ ಸ್ವಾಮೀಜಿ ಇರೋದು?
ಇಲ್ಲಿ ಅವರ ಫಸ್ಟ್ ಮಹಾಂತ ಸ್ವಾಮೀಜಿ.
ಇಲ್ಲಿ
ಮಹಾಂತ ಸ್ವಾಮೀಜಿ ಅಲ್ಲಿ ಒಳಗಡೆ ನೋಡಿದ್ವಲ್ಲ ಅವರೇ ಅಲ್ವಾ?
ಮಾಂತ ಸ್ವಾಮಿ ವಾಸ
ಅಲ್ಲಿ ಒಳಗಡೆ ಗದಿಗೆ ಇತ್ತಲ್ಲ, ಇದೆ ಇಲ್ಲಿ ಸಮಾಧಿ ಮಾಡ್ರಿ.
ಹಾಂ ಹಾಂ, ಇವ್ರದೇ ಅಲ್ಲ. ಗುರುಧ್ಯಾನ ಮಂದಿರದಲ್ಲಿ ಒಳಗಡೆ ಎಲ್ಲ ನೀವು ಇಲ್ಲೇ ಇರೋದಾ? ಓದ್ಕೊಳೋದೆಲ್ಲಿ?
ಇಲ್ಲ.
ಇಲ್ಲೇನಾ? ಅಲ್ಲಿ
ಇಲ್ಲೇ ಓದ್ಕೊಳೋದು, ಅಲ್ಲಿ ಗುರ್ಬಂದಾಗಿರೋದು.
ಇದು ನೀವೆಲ್ಲ ಒಬ್ಬೊಬ್ರು ಒಂದೊಂದು ಹೆಸರು ಬೇಗ ಬೇಗ ಹೇಳ್ರಿ.
ರಾಹುಲ್,
ಶಂಭು,
ನಿನ್ನ ಹೆಸರು?
ಕಾರ್ತಿಕ್, ಗೌತಮ್, ಕಾರ್ತಿಕ್, ಕಾರ್ತಿಕ್, ಗೌತಮ್, ಮನುಕೆ, ಕಿರಣ್, ರಾಹುಲ್, Gautam.
ನಿನ್ನ ಹೆಸರು? ನಿನ್ನ ಹೆಸರು? Santosh D. Okay okay friends, finally ಎಲ್ಲ ಒಂದು ಈ ವಿಡಿಯೋನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಒಂದು ಕ್ಷಮಿಸಬೇಕು, ಯಾಕಂದರೆ ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಟ್ಟಿರೋದು. ಈ ವಿಡಿಯೋ ಒಂದು ಕ್ಲೋಸ್ ಮಾಡೋ ಟೈಮು. ಇನ್ನೊಂದು ಏನಂತ ಹೇಳಿದರೆ, ಈ ಪ್ಲೇಸ್ ಎಲ್ಲಿ ಬರುತ್ತೆ ಅಂತ ನಿಮಗೆ ಇದುವರೆಗೆ ಹೇಳಿಲ್ಲ, ಎಲ್ಲಿ ಬರುತ್ತೆ ಅಂತ ಹೇಳ್ತೀನಿ. ಇದು ಬರೋದು ಹರಿಹರ ಮತ್ತು ಏನು ಹೊನ್ನಾಳಿ ಹೋಗ್ತೀವಲ್ಲ ಮಲೆಬೆನ್ನೂರಿಂದ, ಹರಿಹರದಿಂದ ಮಲೆಬೆನ್ನೂರು ಹೋಗೋ ರೋಡು 1 ಕಿಲೋಮೀಟ್ರು ಅಥವಾ ಮ್ಯಾಕ್ಸಿಮಮ್ ಒಂದು 2 ಕಿಲೋಮೀಟ್ರ್ ದೂರದಲ್ಲಿ ರೈಟ್ ಸೈಡಿಗೆ ಬರ್ತೈತಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ okay, bye, take care. Next ವಿಡಿಯೋದಲ್ಲಿ ಸಿಗೋಣ.